ನಾನು ನನ್ನ ಮಗ ಅಂದರೆ ಭಾಳ ಇಷ್ಟ ಅವನಿಗೆ. ನನ್ನ ಮಗಳು ಅಂದರೆ ಚೆನ್ನಾಗಿ ನೋಡ್ಕೊತಿದ್ದ. ದಿನಕ್ಕೊಂದೆರಡು ಸರಿನಾರ ಫೋನ್ ಮಾಡ್ತಾಯಿದ್ದ ನಮಗೆ ಅವಾಗ. ನಾನು ಅವ್ನು ನೆನೆಸ್ಕೊಂಡ್ರೆ ಅಳು ಬರುತ್ತೆ, ಅಳ್ತೀನಿ, ಅಳು ಬರುತ್ತೆ.
ಪ್ರತಿ ವರ್ಷ ರಾಖಿ ಹಬ್ಬದ ದಿವಸ ಅವನಿಗೆ ಅಂತ ಒಂದು ರಾಖಿ ತೆಗೆದು ಮಡಗಿರ್ತೀನಿ ಸರ್. ಅವನಿಗೆ ಮಿಸ್ ಮಾಡಲ್ಲ ರಾಖಿನ. ಬರ್ತಾನೆ ಅಂತಲೇ ಅಂದ್ಕೊಂಡಿದ್ದೀನಿ, ಹಂಗೆ ಆಗಲಿ ಅಂತ ದೇವ್ರನ್ನ ಬೇಡ್ಕೊತೀನಿ ಸರ್.
ಆ ಮಂಜುನಾಥ ಹಂಗೆ ಸುಳ್ಳು ಮಾಡಿ ಅವನಿದ್ದಾನೆ ಅಂತ ಕರೆಸ್ಕೊಡ್ಲಿ ನನಗೆ. ನನ್ನ ತಮ್ಮನ ಕರೆಸ್ಕೊಟ್ರೆ ಸಾಕು, ಕರೆಸ್ಕೊಡ್ಲಿ ಅಂತ ಕೇಳ್ಕೊತೀನಿ ಮಂಜುನಾಥನ. ಅದು ಸುಳ್ಳಾಗಬೇಕು ಅಂತ ಅನ್ಕೊತೀನಿ.
ಅವನಿಗೋಸ್ಕರನೇ ಉಸಿರು ಇಟ್ಕೊಂಡಿದ್ದೀವಿ ಸರ್. ಅವ್ನು ಬಂದರೆ ಸಾಕು ಅಂತ ಕೇಳ್ಕೊತಾ ಇದ್ದೀವಿ. ಅದಾಗದೇ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ ಸರ್. ಏನಿಲ್ಲ.
dharmasthala ದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಬಂಗ್ಲೆ ಗುಡ್ಡೆಯನ್ನು ಶೋಧ ಕಾರ್ಯ ಮಾಡಿದಂತಹ ಎಸ್ ಐ ಟಿಗೆ I D card ಅಂದರೆ ಡಿ ಎಲ್ ಒಂದು ಪತ್ತೆಯಾಗಿತ್ತು. ಆ ಡಿ ಎಲ್ ಸಿಕ್ಕಿದ್ದು ಯಾರ್ದು ಅನ್ನುವಂಥದ್ದು, ಮೊದಲನೇದ I D card ಸಿಕ್ಕಿದ್ದಂಥದ್ದು ಮಡಿಕೇರಿ ಮೂಲದ ಅಯ್ಯಪ್ಪ ಎಂಬುವರಿಗೆ ಸೇರಿದ್ದು, ಅವರು ಕೂಡ ನಾಪತ್ತೆಯಾಗಿದ್ದರು ಅನ್ನುವಂಥದ್ದು. ಈಗ ಮತ್ತೊಂದು ಡಿ ಎಲ್ನ ಸಂಬಂಧಪಟ್ಟಾಗೆ ಎಸ್ ಐ ಟಿ ಅವರು ಆ ಒಂದು ಕುಟುಂಬವನ್ನು ಹುಡುಕಿದ್ದಾರೆ. ಆದಿಶೇಷ ನಾರಾಯಣ ಎಂಬುವರಿಗೆ, ಅಂದರೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಆದಿಶೇಷ ನಾರಾಯಣರಿಗೆ ಸೇರಿದಂತಹ ಒಂದು I D card ಇದು ಅಂತ ಹೇಳುವಂಥದ್ದು. ಅವರ ಜೊತೆಗೆ ಅವರ ಅಕ್ಕಂದ್ರು ಇಬ್ಬರು ಇದ್ದಾರೆ, ಅವರನ್ನ ಮಾತನಾಡಿಸ್ಬೇಕು. ಅಮ್ಮ, ನಿಮ್ಮ ಹೆಸರು?
ಪದ್ಮ.
ಓಕೆ, ನಿಮಗೆ ಹೇಗೆ ಅಂದರೆ ಎಸ್ ಐ ಟಿ ಅವರು ಕಾಲ್ ಮಾಡಿದ, ಹೇಗೆ ಮಾಡಿದರು, ಯಾರಿಗೆ ಮಾಡಿದರು ಕಾಲ್?
ಫಸ್ಟು ಗುಬ್ಬಿ ಪೊಲೀಸವ್ರಿಗೆ ಕಾಲ್ ಮಾಡಿದ್ರಂತೆ, ಅವರು ನಮ್ಮ ತಂಗಿಯವ್ರಿಗೆ ಫೋನ್ ಮಾಡಿದ್ರಂತೆ. ಮಾಡಿ ನಮ್ಮೂರು ಗುಡಿಕಂಬಂದಿದ್ರು. ಅವಾಗ ಬಂದು ಅದನ್ನು ನಮ್ಮ ಫೋನ್ಗಳಿಗೆ ಕಳಿಸಿದ್ರು. ನೋಡಿದಾಗ ಅದು ನನ್ನ ತಮ್ಮ ಅವ್ರದ್ದೇ ಡಿ ಎಲ್ ಅದು.
ಡಿ ಎಲ್ ಮೊದಲಿಗೆ ಡಿ ಎಲ್ ನೋಡಿದ ಕೂಡಲೇ ಏನು ಅನಿಸ್ತಮ್ಮ,
ಹ್ಞೂ ಅದೇ ಏನು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಇಲ್ಲಿ ಫೋನ್ ಮಾಡಿ ಕರೆದಿದ್ರು. ಇವತ್ತು ಬಂದಿದ್ವಿ, ತೋರಿಸಿದ್ರು, ಬಟ್ಟೆ ಮೂಳೆ ಅವೆಲ್ಲ ತೋರಿಸಿದ್ರು. ಆ ಡಿ ಎಲ್ ನೋಡಿದ್ರೆ ಅವನದೇ ಅದು, ಏನು ಅಂತ ಗೊತ್ತಾಗ್ತಾಯಿಲ್ಲ.
ಏನಾಗಿದ್ರು ತಮ್ಮ?
ಏನಿಲ್ಲ, ಕೆಲ್ಸಕ್ಕೆ ಹೋಗ್ಕೊಂಡಿದ್ದ, ಅಲ್ಲೇ ಕ್ಯಾಶಿಯರ್ ಆಗಿದ್ದ ಬಾರಲ್ಲಿ, ಚೆನ್ನಾಗಿದ್ದ, ಏನಾಗಿರಲಿಲ್ಲ.
ಓಕೆ, ಎರಡು ಸಾವಿರದ ಹದಿಮೂರರಿಂದ ನಂತರ ಅವರು ಬರಲಿಲ್ಲ ಮನೆಗೆ,
ಇಲ್ಲ, ಬಂದಿಲ್ಲ. ಅವತ್ತು ಎರಡು ಸಾವಿರದ ಹದಿಮೂರಲ್ಲಿ ಬಂದು ಹೋಗಿದ್ದು, ಇವತ್ತವರೆಗೂ ಬಂದಿಲ್ಲ ಬಂದಿಲ್ಲ.
ಇವತ್ತವರೆಗೂ ಬಂದಿಲ್ಲ. ಹುಡುಕಾಟ ಮಾಡಿದ್ದೀರಿ?
ಹೌದು, ನಮ್ಮ ಮೈದವರು ಹುಡುಕಿದ್ರು ಬೆಂಗಳೂರಲ್ಲಿ ಬಾರ್ಗಳಲ್ಲೆಲ್ಲ, ಎಲ್ಲೂ ಸಿಕ್ಕಿರಲಿಲ್ಲ, ಹುಡುಕಿದ್ರು.
ಓಕೆ, ಈಗ ಏನು ಅಂದರೆ ಅವ್ರಿಗೇನಾದರೂ ನೋವಿತ್ತ ಕುಟುಂಬದವರ ಜೊತೆಗೆ, ಅಥವಾ ಈ ಸಾಲ ಏನಾದರೂ ಇತ್ತಾ?
ಇಲ್ಲ ಇಲ್ಲ, ನಮ್ಮ ಕಡೆಯಿಂದ ಅವ್ನಿಗೇನು ಸಾಲ ಕಷ್ಟ ಅವೆಲ್ಲ ನಾವೇನು ಅವ್ನಿಗೆ ಕೊಟ್ಟಿರಲಿಲ್ಲ. ಅವನು ಏನು ಆ ಥರ ಎಲ್ಲ ಮಾಡ್ಕೊಂಡಿರಲಿಲ್ಲ. ಆಮೇಲೆ ಬಂದಮೇಲೆ ಏನಾಗಿದ್ನೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಬಂದಮೇಲೆ ಏನು ಅಂತ ಗೊತ್ತಿಲ್ಲ.
ಈಗ ಅವರು ನಿಮಗೆ ಬಟ್ಟೆ ತೋರಿಸಿದರು ಅಂಥದ್ದೇನಾದರೂ ಬಟ್ಟೆ ನೆನಪಾಗುವಂಥದ್ದು ಏನಾದರೂ ನೆನಪಿದೆಯಾ ನಿಮಗೆ?
ಅದೇ ಅದು ಬಟ್ಟೆ ಯಾವಾಗ ತೊಗೊಂಡಿದ್ನೋ ಅವನ್ನ ನೋಡೇ ಹದಿಮೂರು ವರ್ಷ ಆಗೋಯ್ತು, ಹನ್ನೆರಡು ವರ್ಷ ಆಗೋಯ್ತು. ಈ ಎರಡನೇ ತಾರೀಕು ಬಂದರೆ ಹನ್ನೆರಡು ತುಂಬ ಹದಿಮೂರು ವರ್ಷ ಆಗುತ್ತೆ. ಅವ್ನು ನೋಡೆ ಅವನ್ನ ಯಾವಾಗ ತೊಗೊಂಡಿದ್ನೋ. ಒಟ್ಟಿನಾಗೆ ಡಿ ಎಲ್ ಮಾತ್ರ, ಆ ಫೋಟೋ ಮಾತ್ರ ಅವನೇ, ನಮ್ಮ ತಮ್ಮನೇ ನಮ್ಮ ತಮ್ಮನೇ.
ಅವ್ರದ್ದೇ. ಹದಿಮೂರು ವರ್ಷದಿಂದ ತಮ್ಮನಿಗಾಗಿ ಕಾತುರತೆಯಿಂದ ಕಾಯ್ತಾ ಇದ್ದೀರಿ.
ಕಾಯ್ತಾ ಇದ್ದೀವಿ.
ಹೀಗಿರುವಾಗ ಇಂತಹದೊಂದು news ಬರುತ್ತೆ, ಎಷ್ಟು ಶಾಕ್ ಆಯಿತು?
ಶಾಕೇನು ಆಯ್ತಾ, ನೋವು ಆಗುತ್ತೆ, ಇದು ಆಗುತ್ತೆ, ಹೇಳ್ಕೊಳಕ್ಕೂ ಆಗ್ತಿಲ್ಲ. ಆ ಥರ ಕಷ್ಟ ಸಂಕಟ ಆಗ್ತಿದೆ. ಏನು ಮಾಡೋಕ್ಕೆ ಆಗ್ತಿಲ್ಲ ನಮ್ಮ ಕೈಲಿ, ಆ ಥರ ಆಗ್ತಿದೆ.
ನೀವು ಪ್ರತಿನಿತ್ಯ ಕಾಯ್ತಿರ್ಲಿಲ್ಲ ತಮ್ಮ ಇವತ್ತು ಬರ್ಬೋದು?
ಕಾಯ್ತಿದ್ವಿ ಇಡೀ ಎಲ್ಲ.
ಎಷ್ಟು ದೇವ್ರನ್ನ ಬೇಡ್ತಾ ಇದೀವೋ ಗೊತ್ತಿಲ್ಲ ಸರ್.
ಅವ್
ಏನಮ್ಮ
ಎಲ್ಲ
ಅವನಿಗಾಗಿ ಎರಡು ಲಕ್ಷನೇ ಕಳೆದಿದ್ದೀನಿ. ಯಾರು ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೋ ಎಲ್ಲ ದೇವ್ರಿಗೆಲ್ಲ ಹೋಗಿ ಕಳೆದಿದ್ದೀನಿ.
ಹೇಗೆ
ಹತ್ತತ್ರ ಎರಡು ಲಕ್ಷನೇ ಕಳೆದಿದ್ದೀನಿ ಅವನಿಗಾಗಿ. ಇಡೀ ಒಂದು ರೌಂಡೇ ಬಂದಿದ್ದೀನಿ. ಬರ್ತಾನೆ, ದೇವ್ರಿಗೋದ್ರೆ ಮಾ ಏನಾದರೂ ಮಾಡಿದ್ರೆ ಬರ್ತಾನೆ ಬರ್ತಾನೆ ಅಂತ.
ಹೋದಲ್ಲೆಲ್ಲ ಅವರು ಇದ್ದಾರೆ ಅಂತ ಹೇಳ್ತಿದ್ರ?
ಇದ ಹ್ಞೂ ಇದ್ದಾನೆ, ಏನೂ ಆಗಿಲ್ಲ, ಚೆನ್ನಾಗಿದ್ದಾನೆ, ಇದ್ದಾನೆ, ಏನೂ ಆಗಿಲ್ಲ, ಚೆನ್ನಾಗಿದ್ದಾನೆ ಅಂತಲೇ ಹೇಳ್ತಾಯಿದ್ರು. ಎಲ್ಲೋದ್ರೂ ಇದ್ದಾನೆ, ಚೆನ್ನಾಗಿದ್ದಾನೆ, ಏನೂ ಆಗಿಲ್ಲ ಅಂತಲೇ ಹೇಳ್ತಾಯಿದ್ರು.
ಎಷ್ಟು ಹರಕೆ ಕಟ್ಕೊಂಡಿದ್ದೀರಿ ಅಮ್ಮ?
ಹೇಳೋಕ್ಕೆ ಆಗಲ್ಲ ಸರ್. ಅವ್ನು ಬಂದರೆ ಲಕ್ಷ್ಮಿ.
ನಿಮ್ಮ ಹೆಸರು? ಲಕ್ಷ್ಮಿ. ಹೀಗೆ ಸಡನ್ನಾಗಿ ಇಂಥದ್ದೊಂದು news ಬರುತ್ತೆ, ಎಷ್ಟು ಶಾಕ್ ಆಗುತ್ತೆ?
ತುಂಬ ಆಗ್ತಿದೆ ಸರ್. ಅದಾಗಬಾರ್ದು ಅಂತ ಕೇಳ್ಕೊತಾ ಇದ್ದೀವಿ. ಅವನಿಗೋಸ್ಕರನೇ ಉಸಿರು ಇಟ್ಕೊಂಡಿದ್ದೀವಿ ಸರ್. ಅವ್ನು ಬಂದರೆ ಸಾಕು ಅಂತ ಕೇಳ್ಕೊತಾ ಇದ್ದೀವಿ. ಅದಾಗದೇ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ ಸರ್. ಏನು
ನಿಮ್ಮ ಕುಟುಂಬ ನಿಮ್ಮಿಬ್ಬರ ಮೇಲೆ ಅಥವಾ ನಿಮ್ಮ ಮಕ್ಕಳ ಮೇಲೆ ಎಷ್ಟು ಪ್ರೀತಿಯಿಂದ ಇದ್ರು ಅವರು?
ನಾವು ಅಂದರೆ ಪ್ರಾಣ ಸರ್. ಅವ್ನು ದುಡ್ಡು ತೆಗ್ದೋದ್ರೆ ಎಲ್ಲಿ ಎಷ್ಟಿದೆ ಅಂತಲೂ ನೋಡ್ತಿರ್ಲಿಲ್ಲ, ಹಂಗೆ ಕೊಟ್ಟು ಹೋಗ್ತಿದ್ದವನು. ಅಷ್ಟು ಒಳ್ಳೆ ಮನಸ್ಸಿರೋನು. ಅದರಲ್ಲಿ ಎಷ್ಟು ಕೊಟ್ಟಿದ್ದೀನಿ ಅಂತ ಲೆಕ್ಕ ಕೇಳ್ದಂಗೆ ಕೊಟ್ಟು ಹೋಗ್ತಿದ್ದವನು. ನಮ್ಮ ಮಕ್ಕಳನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಿದ್ದ ಸರ್.
ಎಲ್ಲಿ ಕೆಲಸ ಮಾಡ್ತಾಯಿದ್ರು?
ಬೆಂಗಳೂರಲ್ಲೇ ಸರ್, ಅವ್ರು ಬಾರಲ್ಲೇ ಕೆಲಸ ಮಾಡ್ತಿದ್ರು.
ಭಾರತ. ಓಕೆ. ಆವಾಗ ಅವಾಗ ರಜೆಯಲ್ಲಿ ಬಂದಾಗ ಹೆಂಗೆ ನೋಡ್ಕೊಳ್ತಿದ್ರು ನಿಮ್ಮನ್ನೆಲ್ಲ?
ಚೆನ್ನಾಗಿ ನೋಡ್ಕೋತಿದ್ರು ಸರ್, ಚೆನ್ನಾಗಿ ನೋಡ್ಕೋತಿದ್ರು.
ಈಗ
ಅವರೆಲ್ಲರೂ ಅವ್ರು ನಮ್ಮನ್ನ ಅಣ್ಣ ಅನ್ನೋ ಥರ ಅನ್ನೋರು. ಅವ್ರ ಅಣ್ಣ ನಿಮ್ಗೆ ಅಣ್ಣ ಅಂತ ಹಂಗಿದ್ದ ಸರ್. ಅವ್ನು ಯಾವತ್ತೂ ನಮಗೆ ತಮ್ಮ ಅಂತಲೇ ಅನಿಸಿಲ್ಲ. ನಾವು ಅವನ ಅಣ್ಣ ಅಂತ ತಿಳ್ಕೊಂಡಿದ್ದೀವಿ. ಬೇರೆಯವರು ಅಷ್ಟೇ, ಅವನೇ ನಿಮ್ಗೆ ಅಣ್ಣ ಅಂತ ತ ಎಲ್ಲ ಹೇಳೋರು ಸರ್. ಹಂಗೆ ನೋಡ್ಕೊತಿದ್ದ
ಈಗ ಅವ್ರದ್ದು I D card ನೋಡಿದ್ರಿ, ನೋಡಿದಾಗ ಗುರುತು ಹಿಡಿದ್ರಿ, ಏನು ನೆನಪಾಗ್ತದೆ?
ಅವನು ಇಲ್ಲಿಗೆ ಹೋಗಿ ಯಾಕೆ ಹಿಂಗೆ ಮಾಡ್ಕೊತಾನ ಅಂತ ಮನ್ಸಿಗೆ ನೋವು ಆಗ್ತೈತಿ.
ಸರಿ. ಅದೆಲ್ಲ ನೋಡ್ತಿರೋದಕ್ಕೆ
ಯಾಕೆ ಹೋಗಿದೆ, ಹಂಗೆ ಆಗಕ್ಕೆ ಸಾಧ್ಯನಾ ಅಂತ ಮನ್ಸಿಗೆ ನೋವು ಆಗ್ತೈತಿ.
ಯಾರು ಏನು ಮಾಡಿದ್ರಾ?
ಯಾರು ಏನಾದ್ರು ಮಾಡಿ ಹಾಕಿದ್ರೋ ಕರ್ಕೊಂಬಂದು ಫ್ರೆಂಡ್ಸ್ಗಳೆಲ್ಲ ಅಂತ ಅದೊಂದು ಕಡೆ ಮನ್ಸಿಗೆ ಅನ್ನಿಸ್ತೈತಿ ಇವಾಗ. ಅಡ್ಡಿ
ಫ್ರೆಂಡ್ಶಿಪ್ಪು ಒಳ್ಳೇದಿತ್ತು ಅವರಿಗೆ?
ಒಳ್ಳೆಯವರು ಇದ್ದರು.
ಸ್ವಲ್ಪ ಬಾರ್ ಹತ್ರ ಗಲಾಟೆ ಆಗಿತ್ತು ಅನ್ನೋದೊಂದು news ಇತ್ತು ಸರ್.
ಭಾರತ್
ಒಂದು ಬಾರಲ್ಲಿ ಅಲ್ಲಿ ಕೆಲಸ ಮಾಡಿತ್ತು ಫ್ರೆಂಡ್ಸ್ ಜೊತೆ ಏನೋ ಸಣ್ಣ ಪುಟ್ಟ ಗಲಾಟೆ ಆಗಿತ್ತು ಅನ್ನೋದೊಂದು news ಇತ್ತು ಅಷ್ಟೇ. ಅದು ಆ ಬಾರು
ಎಲ್ಲಿ ಯಾವ ಬಾರಲ್ಲಿ ಕೆಲಸ ಮಾಡ್ತಿದ್ರು?
ಶೇಖರ್ ಬಾರಲ್ಲಿ
ಶೇಖರ್ ಬಾರ್ ಅಂತೆ ಸರ್.
ಎಲ್ಲಿ, ಯಾವ ಏರಿಯಾ?
ಅದು ಬಿಸ್ಕೆಟ್ ಫ್ಯಾಕ್ಟ್ರಿ ಬರುತ್ತಲ್ಲ ಸರ್, ಪಾರ್ಲೇಜಿ,
ಪಾರ್ಲೆಜಿ ಫ್ಯಾಕ್ಟ್ರಿ ಎದುರುಗಡೆ
ಹಾಂ,
ಆ ಏರಿ ಆ ಏರಿಯಾದತ್ರ
ಇತ್ತು ಒಂದು ಬಾರ್.
ಮಾಕ್ಲಿ ಮಾಕ್ಲಿ.
ಮಾಕ್ಲಿ. ಹಾಂ ಹಾಂ ಸರ್.
ಓಕೆ,
ಎಂಟು
ಎಂಟನೇ ಮೈಲಿ ಮಾಕ್ಲಿ.
ಎಂಟನೇ ಮೇಲೆ.
ಹ್ಞೂ
ಓಕೆ. ಈಗ I D card ನಿಮ್ಗೆ ತೋರಿಸಿದ್ರಲ್ಲ, ನೀವು ಏನಂದ್ರಿ ಅವ್ರ ಹತ್ರ?
ನಮ್ಮ ತಮ್ಮನೇ ಅವನು, ನಮ್ಮ ತಮ್ಮನೇ
I D card ನಿಮ್ಮದೇ, ತಮ್ಮಂದೇ.
ಬಟ್ಟೆ ತೋರಿಸಿದಾಗ
ಹಂಡ್ರೆಡ್ ಪರ್ಸೆಂಟ್. ಅದೇ ಅದು ಬಟ್ಟೆ ನೋಡಿದ್ರೆ ಅದೇ ಅವ್ನು ಯಾವಾಗ ತೊಗೊಂಡು ಹಾಕೊಂಡಿದ್ನೋ ಯಾರಿಗೆ ಗೊತ್ತು. ಎರ ಅವ್ನು ನೋಡಿ ಹನ್ನೆರಡು ವರ್ಷ ಆಗೈತಲ್ಲ. ಇವಾಗ ಅವ್ನು ಬರ್ತಾ ಹೋಗ್ತಾ ಬಟ್ಟೆ ಹಾಕ್ಕೊಂಡು ಮಾಡ್ತಾ ಇದ್ದಿದ್ರೆ ಅವನದೇ ಅಂತ ಹೇಳ್ಬೋದಿತ್ತು.
ಹ್ಮ್
ಆದರೆ ಅವ್ನು ಇಲ್ವಲ್ಲ. ಈಗ ಯಾವ ಮನೆಗೆ ವಾರಕ್ಕೆ ಹದಿನೈದು ದಿವ್ಸಕ್ಕೆ ಬಂದು ಹೋಗ್ತಾ ಅವ್ನು ಹಾಕೊಂಡಿದ್ರೆ ಅದು ನಮ್ಮ ತಮ್ಮಂದೇ ಅಂತ ಹೇಳ್ಬೋದಿತ್ತು. ಆದರೆ ಅವ್ನು ಇಲ್ವಲ್ಲ, ನೋಡೇ ಇಲ್ವಲ್ಲ, ನೋಡೇ ಹದಿಮೂರು ಹನ್ನೆರಡು ವರ್ಷ ಆಗೋಯ್ತಲ್ಲ ಅವನ್ನ. ಅದು ಡಿ ಎಲ್ ಮಾತ್ರ ಅವನದೇ, ಅದು ಡಿ ಎ ಡಿ ಎಲ್ ಮಾತ್ರ ಅವನದೇ.
ಅವ್ರು
ಅವನು ಅವ್ನು ಹಾಕಿರೋ ಶರ್ಟು ಇನ್ನೂ ಎರಡು ಶರ್ಟು ಎರಡು ಪ್ಯಾಂಟ್ ಹೊಲ್ಸಿದ್ದ.
ಒಂದು
ಒಂದು ಶರ್ಟ್ ಹಾಕ್ಕೊಂಡಿದ್ದ, ಇನ್ನೂ ಒಂದು ಶರ್ಟ್ ಆ ಥರದ್ದು ನನ್ನ ಮನೇಲಿದೆ ನನ್ನ ಹತ್ರ. ನನ್ನ ಮಗ ಹಾಕ್ಕೊತಾನೆ ಐತೆ. ಅವನು ಡಿ ಎಲ್ ಅಲ್ಲಿ ಹಾಕ್ಕೊಂಡಿದ್ದಾನಲ್ಲ ಆ ಶರ್ಟು ಎರಡು ಹೊಲ್ಸ್ಕೊಂಬಂದಿದ್ದ ಹೆಣ್ಣು ನೋಡೋಕೆ ಹೋಗೋಕ್ಕೆ ಅಂತ. ಆ ಎರಡು ಒಂದು ಹಾಕ್ಕೊಂಡು ಹೋಗಿದ್ದ, ಒಂದು ನನ್ನ ಮನೇಲಿದೆ ಆ ಶರ್ಟು.
ಮದುವೆ ಮಾಡೋ ಪ್ಲ್ಯಾನಲ್ಲಿದ್ರಿ?
ಮಾ ನೋಡಬೇಕು ಮಾಡಬೇಕು ಅಂತ ಇದ್ವಿ. ಆದರೆ ಯಾರಿಗೆ ಒಂದು ಇಪ್ಪತ್ತೇಳು ವರ್ಷ ಆಯಿತು.
ಎಷ್ಟನೇ ವರ್ಷಕ್ಕೆ ಕಾಣೆ ಆಯಿತು ಅವ್ರಿಗೆ? ಎಷ್ಟು ವರ್ಷ ಇತ್ತು ಕಾಣೆ ಆಗುವಾಗ? ಆ ಟೈಮಲ್ಲಿ ನೀವೇನು ಗುಬ್ಬಿ ಸ್ಟೇಷನ್ಗೆ ಅಥವಾ ಯಾರಿಗಾದ್ರೂ ಕಂಪ್ಲೇಂಟ್ ಕೊಡಲಿಲ್ವಾ?
ಅದೇ ಕೊಡೋಕ್ಕೆ ಅಪ್ಪ ಅವರು ಬಿಡಲಿಲ್ಲ. ಅವನು ಯಾವಾಗಲೂ ಹಿಂಗೆ ಹೋಗಿ ಬರೋನಲ್ಲ ಎರಡು ವರ್ಷ ಮೂರು ವರ್ಷಕ್ಕೆ ಬರ್ತಾ ಇದ್ದಿದ್ದಕ್ಕೆ ಕೊಡೋಕ್ಕೆ ಬಿಡಲಿಲ್ಲ ನಮ್ಮ ಅಪ್ಪಾಜಿಯವರು.
ಹ್ಞೂ
ಅವರು ವಯಸ್ಸಾಗಿತ್ತಲ್ಲ, ಕೊಡೋಕ್ಕೆ ಬಿಡಲಿಲ್ಲ.
ಯಾರೆಲ್ಲ ಇದ್ದೀರಿ ಮನೆಯಲ್ಲಿ?
ನಾನು ನಮ್ಮಮ್ಮ, ಈಗ ನಾನು ನಮ್ಮಮ್ಮ ನನ್ನ ಮಗ ಇದ್ದೀವಿ. ಅಮ್ಮ ಅಪ್ಪ ಇಲ್ಲ, ಅಪ್ಪ ತೀರೋಗಿದ್ದಾರೆ. ಎಂಟು ವರ್ಷ ಆಯಿತು ಅವರು ತೀರೋಗಿ.
ಮಗನ ನಾಪತ್ತೆ ಕೇಸಿನಿಂದಾಗಿಯಾ? ಅಂದರೆ ಅದರಿಂದ ಕೊರಗಿದ್ರ ಅವರು?
ಇಲ್ಲ, ಅವ್ರಿಗೂ ಕೊರಗಿ ಹುಷಾರಿಲ್ದಲೇ ತೀರೋದ್ರು ಅವರು.
ಹ್ಞೂ, ಸ್ವಲ್ಪ ಕೊರಗಿದ್ರು, ಆರೋಗ್ಯ ಕೆಟ್ಟಿತ್ತು.
ಏನು
ಕೊರಗ್ತಿದ್ರು, ಮಗ ಈಗ ಕಾಣ್ತಾ ಇಲ್ವಲ್ಲ ಅನ್ನೋ ಕೊರಗು ಇತ್ತು. ಸ್ವಲ್ಪ ಆರೋಗ್ಯನೂ ಸ್ವಲ್ಪ ಡ್ರಿಂಕ್ಸ್ ಮಾಡೋರು, ಕೊರಗಿ ಕೊರಗಿ ಅದು ಇದಾಯಿತು.
ತಮ್ಮನಿಗೆ ಡ್ರಿಂಕ್ಸ್ ಇಂಥದ್ದೇನಾದರೂ ಇದ್ದ ಮೇಡಮ್?
ಅಂದರೆ ಯಾವಾಗಲೂ ಇರ್ತಿಲ್ಲ, ಏನಾದ್ರು ಫ್ರೆಂಡ್ಸ್ ಜೊತೆ ಹೋದರೆ ಮಾಡ್ತಾಯಿದ್ದ. ಅಂದರೆ ನಮ್ಮ ಮನೆಗೆಲ್ಲ ಬಂದರೆ ಮಾಡ್ತಾ ಇರಲಿಲ್ಲ. ನನ್ನ ಭಯ ಬೈತೀನಿ ಅಂತ ನಮ್ಮ ಮನೆಗೆ ಬಂದರೆ ಮಾಡ್ತಾ ಇರಲಿಲ್ಲ.
ನಿಮ್ಮ ಮಕ್ಕಳ ಬಗ್ಗೆ ಎಷ್ಟು ಪ್ರೀತಿ?
ಭಾಳ ಇಷ್ಟ. ನಾನು ನನ್ನ ಮಗ ಅಂದರೆ ಭಾಳ ಇಷ್ಟ ಅವನಿಗೆ. ನನ್ನ ಮಗಳು ಅಂದರೆ ಚೆನ್ನಾಗಿ ನೋಡ್ಕೊತಿದ್ದ. ದಿನಕ್ಕೊಂದೆರಡು ಸರಿನಾರ ಫೋನ್ ಮಾಡ್ತಾಯಿದ್ದ ನಮಗೆ ಅವಾಗ ನೈಟು.
ಈ ಹನ್ನೊಂದು ವರ್ಷ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀರಿ ನಿಮ್ಮ ತಮ್ಮನನ್ನು?
ಎಷ್ಟೋ ಮಿಸ್ ಮಾಡ್ಕೊಂಡಿದ್ದೀವಿ. ದಿನಕ್ಕೆ ಒಂದೆರಡು ಸರಿನಾರ ನಾನು ಅವನ್ನ ನೆನೆಸ್ಕೊಂಡು ಅಳ್ತೀನಿ, ಯಾರಿಗೂ ಹೇಳ್ಕೊಳ್ಳಲ್ಲ ಅಷ್ಟೇ. ನಾನು ಅವ್ನ ನೆನೆಸ್ಕೊಂಡ್ರೆ ಅಳು ಬರುತ್ತೆ, ಅಳ್ತೀನಿ, ಅಳು ಬರುತ್ತೆ ನೋಡ್ಕೊ.
ಮೇಡಮ್,
ಹೇಳೋಕ್ಕಲ್ಲ ಸರ್, ನಾನು ಪ್ರತಿ ವರ್ಷ ರಾಖಿ ಹಬ್ಬದ ದಿವಸ ಅವನಿಗೆ ಅಂತ ಒಂದು ರಾಖಿ ತೆಗೆದು ಮಡಗಿರ್ತೀನಿ ಸರ್. ಅವನಿಗೆ ಮಿಸ್ ಮಾಡಲ್ಲ ರಾಖಿನ. ಬರ್ತಾನೆ ಅಂತಲೇ ಅಂದ್ಕೊಂಡಿದ್ದೀನಿ, ಹಂಗೆ ಆಗಲಿ ಅಂತ ದೇವ್ರನ್ನ ಬೇಡ್ಕೊತೀನಿ ಸರ್, ಅಷ್ಟೇ ಸರ್.
ಇಲ್ಲಿಯ I D ಕಾರ್ಡಿನ ಸುದ್ದಿ ಸುಳ್ಳಾಗ್ಲಿ ಅನ್ನುವಂಥದ್ದು.
ಆ ಮಂಜುನಾಥ ಹಂಗೆ ಸುಳ್ಳು ಮಾಡಿ ಅವನಿದ್ದಾನೆ ಅಂತ ಕರೆಸ್ಕೊಡ್ಲಿ ನನಗೆ. ನನ್ನ ತಮ್ಮನ ಕರೆಸ್ಕೊಟ್ರೆ ಸಾಕು.
ಕರೆಸ್ಕೊಡ್ಲಿ ಅಂತ ಕೇಳ್ಕೊತೀನಿ ಮಂಜುನಾಥನ. ಅದು ಸುಳ್ಳಾಗಬೇಕು ಅಂತ ಅಂದ್ಕೊತೀನಿ.
ಈಗ ಕಡೆಯದಾಗಿ ಅಧಿಕಾರಿಗಳು ಏನಂದರು?
ಅದೇ ಅದು ನೋಡಿ D N A test ಮಾಡಿಸ್ತೀವಿ, ನೋಡಿ ಒಂದು ಕಂಪ್ಲೇಂಟ್ ಕೊಡಿ, ಅಲ್ಲಿ ನೋಡಿಬಿಟ್ಟು ಆಮೇಲೆ ಬಂದು ಇದು ಮಾಡ್ತೀವಿ ಅಂತ ಹೇಳಿ.
D N A ಈ ಬಗ್ಗೆ ಆತನ ಭಾವ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಶಿವಕುಮಾರ್ ಅಂತ ಹೇಳಿ.
ಏನು ಹೇಳ್ತೀರಿ ಸರ್ ತಮ್ಮ ಭಾವನ ಬಗ್ಗೆ?
ಭಾವನ ಬಾ ಭಾವ ಅಲ್ಲ, ನನ್ನ ಬಾಮೈದ. ನಾನು ಹಾಂ ಬಾಮೈದನ ಬಗ್ಗೆ ಹೇಳುವಂಥದ್ದು ಏನಿಲ್ಲ.
ಹ್ಞೂ, ಬಾಮ ಇದ್ದ.
ಅವರು ಹದಿಮೂರು ವರ್ಷದ ಹಿಂದೆ ನಾಪತ್ತೆ ಆಗಿದ್ದರು. ಈಗ ಏಕಾಏಕಿ dharmasthala ಪೊಲೀಸ್ನವರಿಂದ ನಮಗೆ ಫೋನ್ ಬಂದು ಈ ಥರ ನಿಮ್ಮ ಬಾಮೈದಂದು ಡಿ ಎಲ್ ಸಿಕ್ಕಿದೆ, ಬಂದು ನೀವು ಗುರುತು ಪರಿಚಯ ಪತ್ತೆ ಹಚ್ಚಬೇಕು ಅಂತೇಳಿ ಕರೆದಿದ್ರು. ಅದಕ್ಕೆ ಬಂದಿದ್ವಿ. ಬಂದು ನೋಡಿದ್ರೆ ಅದು ಡಿ ಎಲ್ ಎಲ್ಲ ಅವ್ರದ್ದೇ ಇದೆ. ಆದರೆ ಅವ್ರು ತೋರಿಸ್ತಾ ಇರೋ ಬಟ್ಟೆ ಇದೆಲ್ಲ ನಮ್ಗೆ ಹದಿಮೂರು ವರ್ಷದ ಹಿಂದೆ ಅವ್ರು ನಮ್ಮನ್ನು ನಾವು ಇದಾಗಿರೋದು, ಕಾಣೆ ಆಗಿರೋದು. ಅವ್ರ ಬಟ್ಟೆ ಎಲ್ಲ ನಾವು ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗಿಲ್ಲ. ಮುಂದಿನ ಇದಕ್ಕೆ ಸ ವಿಚಾರಣೆಗೆ ಕರಿತೀವಿ ಅಂತ ಹೇಳಿದ್ದಾರೆ. ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಮಾಡ್ತೀವಿ ಅಂತ ಹೇಳಿ ನೋಟಿಸ್ ಇದು ಮಾಡಿದ್ದಾರೆ.
ಓಕೆ ಸರ್, ಈಗ ಭಾವನಿಗೆ ಏನಾಗಿತ್ತು?
ಹಾಂ, ಏನೂ ಆಗಿರಲಿಲ್ಲ, ಅವ್ರು ಚೆನ್ನಾಗೇ ಇದ್ದರು. ಅವ್ರು ಮನೆ ಬಿಟ್ಟು ಹೋಗಿದ್ದರು ಹದಿಮೂರು ವರ್ಷದ ಹಿಂದೆ.
ಯಾವ ಕಾರಣಕ್ಕೆ?
ಮ ಅವ್ರದ್ದು ಒಂಥರ ಕೆಲಸದ ಮೇಲೆ ಹೋದರೆ ಬರ್ತಾ ಇರಲಿಲ್ಲ ಮನೆಗೆ. ಮೂರ್ನಾಲ್ಕು ವರ್ಷ ಆದಮೇಲೆ ಬರ್ತಾಯಿದ್ರು. ಈ ಸರಿ ಸ್ವಲ್ಪ ಲಾಂಗ್ ಟರ್ಮ್ ಆಗಿತ್ತು, ಬಂದಿರಲಿಲ್ಲ. ಆದರೆ ಈ ಥರ ಬ news ಬಂದಿತ್ತು, ಅದಕ್ಕೆ ಬಂದಿದ್ವಿ.
ಏನು ಕೆಲಸ ಮಾಡ್ತಿದ್ರು ಅವರು?
ಅವ್ರು ಬಾರಲ್ಲಿ ಕ್ಯಾಶಿಯರು, ಸಪ್ಲೈಯರು ಈ ಥರ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಓಕೆ. ಈಗ ಎಸ್ ಐ ಟಿದು ಇಂಥದ್ದೆಲ್ಲ ಒಂದು ಅಪಪ್ರಚಾರಗಳು ಅಥವಾ ಈ ಒಂದು ತನಿಖೆ ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಬುರುಡೆ ಗಿರುಡೆ ಅಂತೆಲ್ಲ ಸಿಕ್ತು. ಇಂಥ ಸಮಯದಲ್ಲಿ ನಿಮ್ಮ ಭಾವನ ಪತ್ತೆ ಅಥವಾ ಭಾವನೊಂದು I D card ಸಿಗುತ್ತೆ, ಏನು ಹೇಳ್ತೀರಿ?
ಏನು ಹೇಳೋದು ಅಂತಲೂ ಗೊತ್ತಾಗಲ್ಲ. ಈಗ ನಾವು ಈಗ ಹದಿಮೂರು ವರ್ಷದ ಹಿಂದೆ ಕಾಣೆ ಆಗಿರೋದ್ರಿಂದ ನಾವು ಇವನದೇ ಅಂತ ನಾವು ಫೈಂಡ್ ಔಟ್ ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ. ಅದೀಗ ಮುಂದೆ ಏನಾರು ಡಿ ಎನ್ ಎ ಟೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಥರದ್ದು ಏನಾದ್ರು ಆದರೆ ಟೆಸ್ಟ್ ಮಾಡ್ಬೋದು. ಮತ್ತು ನಮಗೆ ಇಲ್ಲಿ ಎಸ್ ಐ ಟಿ ಪೊಲೀಸ್ನವರು ಹೇಳಿದ್ದಾರೆ, ನೀವು ಹೋಗಿ ಬೇಕಾದ್ರೆ ಕಂಪ್ಲೇಂಟು ಕೊಡಿ ಗುಬ್ಬಿಲಿ, ಗುಬ್ಬಿ ಸ್ಟೇಷನಲ್ಲಿ ಹಿಂಗೆ ಮಿಸ್ಸಿಂಗ್ ಆಗಿದ್ದಾನೆ ಅಂತ. ಅವ್ರು ಏನಾರು ಫೈಂಡ್ ಔಟ್ ಮಾಡ್ತೀವಿ ಅಂತಂದ್ರೆ ಅವರು ಮಾಡಲಿ ಅಂತ ಹೇಳಿದ್ದಾರೆ. ಹಾಂ, ಆವಾಗ ಕಂಪ್ಲೇಂಟ್ ಮಾಡಿಲ್ಲ, ಅವ್ರ ತಂದೆ ತಾಯಿ ಕಂಪ್ಲೇಂಟ್ ಮಾಡಲಿಲ್ಲ.
ನೀವು ಕಂಪ್ಲೇಂಟ್ ಮಾಡಿಲ್ಲ?
ಆವಾಗ ನಾನು ಹೋಗಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋದಾಗ ಪೊಲೀಸ್ನವರು ನಮಗೆ ಇದು ಮಾಡಿದರು, ನೀನು ಹೆಂಗಪ್ಪ ಕೊಡ್ತೀಯಾ, ಅವ್ರ ತಂದೆ ತಾಯಿ ಇರುವಾಗ ನೀನು ಕಂಪ್ಲೇಂಟ್ ಹೇಗೆ ಕೊಡೋಕ್ಕಾಗತ್ತೆ, ಕೊಡೋಕ್ಕಾಗಲ್ಲ, ಅವ್ರು ಕರ್ಕೊಂಬಂದು ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ವಿ. ಅವ್ರ ತಂದೆ ತಾಯಿ ಮುಂದುವರಿಲಿಲ್ಲ ಕಂಪ್ಲೇಂಟ್ ಕೊಡಲಿಕ್ಕೆ.
ಬಹಳಷ್ಟು ನೋವಿನಲ್ಲಿ ಮಾತಾಡ್ತಾರೆ, ಭಾವನೂ ಆಗಿರಲಿ ಅಕ್ಕಂದ್ರಾಗಿರಲಿ ಕಣ್ಣೀರು ಹಾಕ್ತಾರೆ. I D ಕಾರ್ಡಿನ ವಿಚಾರ ಏನಿದೆ ಅದು ಸುಳ್ಳಾಗಲಿ ಅಂತ ಅವರು ಕೊರಗ್ತಾ ಹೇಳ್ತಾರೆ. I D card ನನ್ನ ತಮ್ಮಂದೇ, ಅವನು ಬರದೆ ಹದಿಮೂರು ವರ್ಷ ಆಯಿತು, ಅವನಿಗೋಸ್ಕರವಾಗಿ ನಿರಂತರವಾಗಿ ಕಾಯ್ತಾ ಇದ್ದೀವಿ, ಅವನು ನಮಗೆ ಬರಬೇಕು, ಈಗ ಏನು ಸುದ್ದಿ ಇದೆ ಅದು ಸುಳ್ಳಾಗಬೇಕು ಅಂತ ಮಂಜುನಾಥನಲ್ಲಿ ಪ್ರಾರ್ಥಿಸ್ತೀವಿ ಅಂತ ಅವರ ಅಕ್ಕಂದರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, suddinewsbelthangady.